ಪ್ರತಿ ಹೋರಾಟ ಆಟವಾಗಿದೆ. ಡ್ಯಾಶ್ ಮಾಡುವ ಪ್ರಯತ್ನ, ಸ್ವಚ್ಛತೆ.
Yes, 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 yes. Yes, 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 yes. ಭಾಗದಲ್ಲಿ ಬಾಲು, ಎಸ್, ಬಾಲಕೃಷ್ಣ ತಪ್ಪು ಮಾಡಿದ್ದ.
ಬೆಳಗಿನ ಜಾವದಿಂದ ಆರಂಭಗೊಂಡ ಪಂದ್ಯಾವಳಿ ನಿರಂತರವಾಗಿ
ತೀರ್ಪುಗಾರರ ಮಂಡಳಿಯಿಂದ ಬಲಿಷ್ಠ ತಡೆಗೋಡೆ ಒಗ್ಗಟ್ಟಿನಲ್ಲಿ.
ಪ್ರತಿ ಹೋರಾಟ ಮಧ್ಯಗೆರೆಯ ಸಮೀಪದಲ್ಲಿಯೇ ಬಂದಿಯಾದ ಆಟಗಾರ ಗಳಿಸಿಕೊಳ್ಳುವ ವಿಶ್ವಾಸ, ಅದ್ಭುತವಾದ ಮರಳು. ಎಸ್, ಆರಂಭದ ವೇಳೆಯಲ್ಲಿ ಮೊದಲ ಅಂಕವನ್ನು ಕಲೆ ಹಾಕಿಕೊಳ್ಳುತ್ತಾರೆ. ನಿರಂತರವಾಗಿ ಹೋರಾಟಗಳ ಮೂಲಕ ಪ್ರತಿದಾಳಿಯ ಅವಕಾಶಗಳಲ್ಲಿ ಸ್ಪಷ್ಟತೆಯ ಹೋರಾಟ ಎರಡು ತಂಡಗಳ ನಿರೀಕ್ಷೆಗಳಂತೆ ಪಂದ್ಯ ಮುಂದುವರಿತಾರೆ. ಫೈನಲ್ ಪಟೇಲ್ ವಿರುದ್ಧ ಪ್ರತಿ ಹೋರಾಟ ಮಧ್ಯಗೆರೆಯ ಸಮೀಪದಲ್ಲಿಯೇ ಬಂದಿಯಾದ ಆಟಗಾರ ಅಂಕಣದಲ್ಲಿ ಅಂತರವನ್ನು ಉಳಿಸಿಕೊಳ್ಳುವ ಹೆಜ್ಜೆ. ಫೈನಲ್ ಕದನದ ತೀರ್ಪುಗಾರಿಕೆಯಲ್ಲಿ ಶ್ರೀಯುತ ಸಂದೀಪ್ ರಾವ್, ಪ್ರವೀಣ್ ಹೆಗಡೆ, ಭಾಸ್ಕರ್ ಪ್ರಸ್ತುತ ಅಂಕಣದಲ್ಲಿ ತೀರ್ಪುಗಾರರಾಗಿದ್ದಾರೆ. ಆರಂಭಿಕ ಅವಧಿಯಲ್ಲಿ ಎರಡು ತಂಡಗಳನ್ನು ಕಾಣಬಹುದಾಗಿದೆ. ಪರಿಣಾಮಕಾರಿ ಹೋರಾಟಗಳ ಮೂಲಕ ಅಂಕಣದ ಒಳಭಾಗದಲ್ಲಿರುವಂತಹ ನಿರೀಕ್ಷೆಗಳು ಎರಡು ತಂಡಗಳಲ್ಲಿ ಮುಂದುವರಿಯಲಾರಂಭಿಸಿದೆ. ಫೈನಲ್ ಕದನದ ರೋಚಕ ಅನುಭವಗಳನ್ನು ತೆರೆದಿಡುವ ಸ್ಪರ್ಧೆಯಾಗಿದೆ. Especially D J Master Vineet, thank you so much. ನಿರೀಕ್ಷೆಯಂತೆ ಹೋರಾಟಗಳಲ್ಲಿ ಎರಡು ತಂಡಗಳು ಕೂಡ ಅದ್ಭುತವಾದ ಸಾಧನೆಗಳ ಮೂಲಕವಾಗಿ ಗುರುತಿಸಿಕೊಂಡಿರುವಂತಹ ವಲಯ ಮಟ್ಟದ kabaddi ಯ ಆಟಗಾರರುಗಳನ್ನು ಕಾಣಬಹುದಾಗಿದೆ. kudubi ಸಮಾಜ ಬಂಧುಗಳ And it is do or die, third night. About do or die, ಮಾಡುವಿಲ್ಲವೇ ಮಡಿದಾಳಿ ಪ್ರಥಮ ಅವಧಿಯಲ್ಲಿ ಮುಂದುವರಿದ ಅಂಕಣ. ಪ್ರತಿ ಹೋರಾಟಗಳ ಮೂಲಕವಾಗಿ ಪಂದ್ಯವನ್ನು ಬಳಸಿಕೊಳ್ಳುವ ಹೆಜ್ಜೆಗಳಲ್ಲಿ ಸ್ಪಷ್ಟತೆಯ ಅವಕಾಶಗಳನ್ನು ತೆರೆದಿಡಬಲ್ಲ ಆಟವಾಗಿದೆ. ಡ್ಯಾಶ್ ಮಾಡುವ ಪ್ರಯತ್ನ, ಸ್ಪಷ್ಟತೆಯ ಪಾದ ಚಲನೆಯನ್ನು ಪೂರ್ಣವಾಗಿ ಗುರುತಿಸಿಕೊಂಡಿರುವ ಆಟಗಾರರು. ನಿರೀಕ್ಷಿತ ದಾಳಿಯ ಅವಕಾಶಗಳನ್ನು ಪೂರ್ಣವಾಗಿ ಬಳಸಿಕೊಳ್ಳುವ ಮೂಲಕ ಅಂಕಣದ ಹೊರಭಾಗದಲ್ಲಿ ಶ್ರೇಷ್ಠತೆಯ ಲಯ ಆಟಗಾರರಲ್ಲಿದೆ. ಪ್ರತಿ ದಾಳಿ ಕಬಡ್ಡಿ ವಿಭಾಗದ ಆಟಗಾರ ಅದ್ಭುತವಾದ ಟ್ಯಾಕಲ್ ಇದು. ಸಮಯೋಚಿತ ಟ್ಯಾಕಲ್ಗಳು ಮುಂದುವರಿದ್ದಾರೆ ಚಿಕ್ಕಿ ಕಣದಲ್ಲಿ. Point please.
ಮೂರು ಒಂದು.
Three one. ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹಾದಿಯಲ್ಲಿ ಜಿಕೆ.
ಮೂರು ಒಂದು.
ಎರಡು ಅಂಕಗಳ ಅಂತರದಲ್ಲಿ ಪ್ರಸ್ತುತ ಸ್ಪರ್ಧೆ ಇದೆ. ಪುನೀತ್ ದಾಳಿಯಲ್ಲಿ ಈ ಪಂದ್ಯಕ್ಕಾಗಿ ಪ್ರಬಲವಾದ ತಂಡಗಳು ಹೋರಾಟದ ಅವಧಿಯಲ್ಲಿ ಗುರುತಿಸಿಕೊಳ್ಳುತ್ತಾರೆ. ಸರಾಗವಾಗಿ ಯಶಸ್ಸಿನ ಮೂಲಕ
ಪ್ರೈಸ್ ಐತಿ ಈರೋಜು ಅಲ್ಲ.
ಇಪ್ಪತ್ತು ಸಹಸ್ರ ನಗದು ಪುರಸ್ಕಾರದ ಚಾಂಪಿಯನ್ ಪಟ್ಟಕ್ಕಾಗಿ ಹೋರಾಟವಾಗಿದೆ. ರಾಜ್ಯ ಮಟ್ಟದ ಕಬಡ್ಡಿಯಲ್ಲಿ ಗೆಲುವಿನ ಔಪಚಾರಿಕತೆಯ ಗುರಿಯನ್ನು ಹೊಂದಿಕೊಳ್ಳಬಲ್ಲ ತಂಡ ಯಾವುದು? ಮೆಲ್ಲ ಮೆಲ್ಲನೆ ಪಂದ್ಯದಲ್ಲಿ ಪ್ರತಿ ಹೋರಾಟದ ಹಿಡಿತದಲ್ಲಿ ಯಶಸ್ವಿಯಾಗುವ ಗುರಿಯನ್ನು ಹೊಂದಿಕೊಳ್ಳುತ್ತಾರೆ. ಸಮರಾಂಗಣದ ಪ್ರತಿಸ್ಪರ್ಧೆಯ ಅವಕಾಶಗಳಲ್ಲಿ ಪ್ರಥಮ ಅವಧಿಯ ವೇಳೆಯಲ್ಲಿ ನಾವಿದ್ದೇವೆ. ಎರಡು ಅದ್ಭುತ ತಂಡಗಳು ಫಾಲ್ ಡ್ಯಾಶ್ ಮಾಡುವ ಪ್ರಯತ್ನದಲ್ಲಿ ದಿನೇಶ್ ದಾಳಿಯ ಮೂಲಕ ಅಂಕಣ. ಈ ಕದನಕ್ಕಾಗಿ ಅನುಭವಗಳನ್ನು ತೆರೆದಿಡಬಲ್ಲ ಆಟಗಾರರು. ಪ್ರತಿದಾಳಿಯ ರೋಚಕತೆಗಳಲ್ಲಿ ಹೋರಾಟವನ್ನು ಕಾಣಬಹುದಾಗಿದೆ. ಡಿಫೆಂಡರ್ಗಳ ಕೈ ಚಳಕ, back to back tackle ಮಾಡುವಂತಿಕೆ.
ಡ್ಯೂ ಆರ್ ಡೈ ಮಾಡು ಇಲ್ಲವೇ ಮಡಿ. ಸೂಪರ್ ಟ್ಯಾಕಲ್ is on ಆಗಿದೆ. ಚೇತನ್ ಮೇಲೆ ನೆಗೆಯುವ ಪ್ರಯತ್ನದಲ್ಲಿ ಪುನೀತ. ಡಿಫೆನ್ಸ್ ಕಾಲದಲ್ಲಿ ಪರಿಣಾಮ ಹೆಜ್ಜೆ. ನೀಲಕಾಯದ ಮೂಲ ಲಾಭಗಳನ್ನು ಗಳಿಸಿಕೊಳ್ಳಬಲ್ಲ ವಿಶ್ವಾಸದ ಹೆಜ್ಜೆಯಲ್ಲಿದ್ದಂತ ಆಟಗಾರ. ಪಂದ್ಯ ರೋಲಿಂಗ್ ಎಸ್ಕೇಪ್ ಆಗುವ ಪ್ರಯತ್ನವಾಗಿತ್ತು, ಆದರೆ ಪರಿಪೂರ್ಣತೆಯ ಅಂಕದ ಗಳಿಕೆಯೊಂದಿಗೆ ಮಲ್ಟಿಪಲ್ ಖಾತೆಯಲ್ಲಿ ಜೋಡಣೆ. ಸಮಾನವಾಗಿರುವಂತಹ ನಿರೀಕ್ಷೆಗಳ ಮೂಲಕ ಚಾಂಪಿಯನ್ ಪಟ್ಟದ ಅಲಂಕಾರವನ್ನು ಗಳಿಸಿಕೊಳ್ಳುವ ತಂಡ ಯಾವುದು? ಇಂಚುಗಳ ಅಂತರದಲ್ಲಿ ಮಿಡ್ಲೈನ್. ಪ್ರಬಲತೆಯ ನಿರೀಕ್ಷೆಯಲ್ಲಿ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಅಂಕಣದ ಒಳಭಾಗದಲ್ಲಿ ಅವಕಾಶವನ್ನು ಪೂರ್ಣವಾಗಿ ಬಳಸಿಕೊಳ್ಳುವಂತಹ ಹೆಜ್ಜೆ ಆಟದಲ್ಲಿ ಮುಂದುವರಿದ್ದಾರೆ. ಕಳೆದ ದಿನ ಬೆಳಗಿನ ಜಾವದಿಂದ ಆರಂಭಗೊಂಡ ಪಂದ್ಯಾವಳಿ ನಿರಂತರವಾಗಿ ಸ್ಪರ್ಧೆಗಳು ವಿಶ್ರಾಂತಿಯಿಲ್ಲದೆ ಮುಂದುವರಿದ್ದಾರೆ. ಅವಕಾಶವನ್ನು ಪೂರ್ಣವಾಗಿ ಬಳಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಪಂದ್ಯ ಅಂಕಣದ ಒಳಭಾಗದಲ್ಲಿ ತ್ರಿವಳಿ ಡಿಫೆಂಡರ್ಗಳ ಜಿಂಕೆ ಅಂಕಣದಲ್ಲಿ ಅವಳಿ ಅಂಕಗಳನ್ನು ಗಳಿಸಿಕೊಳ್ಳುವ ವಿಶ್ವಾಸ. ಅದ್ಭುತವಾದ ಮರಳುವಿಕೆ. ಆಲ್ ಔಟ್ ಆಗಿದೆ ಚಿಕೆ. ಫೈವ್ ಪಾಯಿಂಟ್ಸ್ ಸುವರ್ಣ ದಾಳಿಯ ಮೂಲಕ ಮರಳಿದ ಆಟ. ಮಧ್ಯಂತರದ ವಿರಾಮ, ಧ್ವನಿಯಲ್ಲಿ ಬದಲಾವಣೆ. ಅರುಣ್.
Eleven five. ಇದೀಗ ಪ್ರಧಾನ ತೀರ್ಪುಗಾರರ ಬಲಪಾರ್ಶ್ವದಲ್ಲಿ ಪಡೀಲ್, ಎಡಪಾರ್ಶ್ವದಲ್ಲಿ ಜಿ ಕೆ ಮಿಜಾರ್. ಪುನೀತ, ನೀಲಕಾಯದ ಉದ್ದನೆಯ ಆಟಗಾರ ಪುನೀತನ ದಾಳಿ ಆರಂಭ ಕಂಡುಕೊಂಡಿದೆ. ಎಸ್, ಎರಡು ತಂಡದಲ್ಲೂ ಸ್ಟಾರ್ ಆಟಗಾರರು, ಬಲಿಷ್ಠನೇ ಆಟಗಾರರು ಹೊಂದಿರುವಂತಹ ತಂಡ. ಈ ಪ್ರದೇಶದಲ್ಲಿ ಕುಡುಬಿ ಸಮಾಜ ಕಂಡ ಬಲಿಷ್ಠನೆಯ ತಂಡಗಳು. ಶುಭಾಕರ್ ಇದೇ ಸಂಖ್ಯೆ ಇಪ್ಪತ್ತೊಂದರಲ್ಲಿ ಗುರುತಿಸಿಕೊಂಡಿರುವ ಆಟಗಾರ ಶುಭಾಕರನ ದಾಳಿ ಆರಂಭ ಕಂಡುಕೊಂಡಿದೆ. ಈ ಪಂದ್ಯಕ್ಕೋಸ್ಕರವಾಗಿ ಗೋವಾದಿಂದ ಆಗಮಿಸಿದ ಶುಭಾಕರ, ಗೋವಾ ಎಕ್ಸ್ಪ್ರೆಸ್ ತುಳುನಾಡ ಮಣ್ಣಿಗಾಗಿ. ಮತ್ತೆ ದಾಳಿಯಲ್ಲಿ ಪುನೀತ್. ರಾಷ್ಟ್ರಮಟ್ಟದಲ್ಲಿ ಹ್ಯಾಂಡ್ಬಾಲ್ನಲ್ಲಿ ರಾಷ್ಟ್ರಮಟ್ಟ ಪ್ರಸ್ತುತ ಎಸ್ ಡಿ ಎಂ ತಂಡವನ್ನು ಪ್ರತಿನಿಧಿಸಿದ ಆಟಗಾರ ಪುನೀತ.
S S S S S ಬಲಿಷ್ಠ ತಡೆಗೋಡೆಯಲ್ಲಿ ದಾಳಿಗಾರರ ಬಂಧನವಾಗಿದೆ. ತರ್ಟೀನ್ ಫೈವ್. ಮತ್ತೆ ಏಳು ಸಂಖ್ಯೆ ಒಂದರಲ್ಲಿ ರಾಜೇಶ್. ಸ್ನೇಹ ಜೀವಿ ರಾಜೇಶ್. ವಿಶೇಷ ಶೈಲಿಯಲ್ಲಿ ನಿದ್ರೆಯಲ್ಲಿ ಕಾರ್ತಿಕ ಅರ್ಜುನ ರಣತುಂಗೆ. ಯಾವ ಯಾವ ರೀತಿಯಲ್ಲಿ ನಿದ್ದೆ ಮಾಡುವುದು ಅನ್ನೋದಕ್ಕೆ ಇದು ಒಂದು ವಿಧದ ನಿದ್ದೆ. ಚೇರ್ ಪ್ಲಾಸ್ಟಿಕ್ ಕರ್ಬದತ್ತು ಹೆಚ್ಚ ಬಗೊರ್ಚಿ. ಈ ಪಂದ್ಯದ ಚಿತ್ರವನ್ನು ಬದಲಾಯಿಸಬಲ್ಲ ಜಾನ್ವಿಯ ದಾಳಿಗಾರ ಶಿವ. ಬುಲೆಟ್ ಎಕ್ಸ್ಪ್ರೆಸ್ ವೇಗದ ದಾಳಿಯಲ್ಲಿ ದಾಳಿಯನ್ನು ಮಾಡಬಲ್ಲಂತ ದಾಳಿಗಾರ ಶಿವ. ಯಾವ ಕ್ಷಣದಲ್ಲೂ ಪಂದ್ಯದ ಚಿತ್ರಣವನ್ನು ಬದಲಾಯಿಸಬಲ್ಲಂತ ದಾಳಿಯ ಶಿವ. ಇಪ್ಪತ್ತೊಂದರ ಶುಭಕರ ಹದಿಮೂರು ಐದು ಸ್ಪಷ್ಟ ಎಂಟು ಅಂಕಗಳ ಮುನ್ನಡೆಯಲ್ಲಿ ಫ್ರೆಂಡ್ಸ್ ಪಾಟೀಲ್. ಹದಿಮೂರು ಐದು ಸ್ಪಷ್ಟ ಎಂಟು ಅಂಕಗಳ ಮುನ್ನಡೆಯಲ್ಲಿ ಪಾಟೀಲ್. ಕೊನೆಯ ಐದು ನಿಮಿಷ, ಕೊನೆಯ ಐದು ನಿಮಿಷ ಎಂಬ ಸಂದೇಶ ರವಾನೆಯಾಗಿದೆ. ಲೆಕ್ಕಾಚಾರದ ಸಮಯ ಚಾಲನೆಯಾಗಿದೆ. ಕೊನೆಯ ಐದು ನಿಮಿಷ. ಕಾರ್ನರ್ ವಿಭಾಗದಲ್ಲಿ ರಾಜೇಶನ ಜೊತೆ ಈ ಭಾಗದಲ್ಲಿ ಬಾಲು. ಎಸ್ ಬಾಲಕೃಷ್ಣ ತಪ್ಪು ಮಾಡಿದ್ಯಾ? ತೀರ್ಪುಗಾರರ ಹಸ್ತದಲ್ಲಿರುವ ಬೆರಳು ಎಷ್ಟು ನೆಟ್ಟಗಾಗ್ತದೆ ನಿರೀಕ್ಷೆಯಲ್ಲಿ. ಒಂದು ತಲೆ ಲತೇಶ ಲತೇಶನ ದಾಳಿಯನ್ನು ಮುಂದುವರಿಸಿಕೊಂಡು ಅಂತರದಲ್ಲಿ ಕಡಿಮೆ ಆಗ್ತಾ ಇದೆ. ಅಲ್ಲಿ ಗೋವಾ ಎಕ್ಸ್ಪ್ರೆಸ್ಗೆ ಸಾಥ್ ನೀಡುವ ಪಡೀಲ್ ಎಕ್ಸ್ಪ್ರೆಸ್. ಕಳೆದ ವಾರವಷ್ಟೇ ಬಜಪೆಯಲ್ಲಿ ಬ್ಲಾಕ್ ಎಫ್ಸಿ ಸಾರಥ್ಯ ನಡೆದಂತಹ ಲೀಗ್ ಮಾದರಿಯ kabaddi ಪಂದ್ಯದಲ್ಲಿ ಚಾಂಪಿಯನ್ ಪ್ರಮುಖ ಪಾತ್ರ ವಹಿಸಿದ ರಾಧೇಶ ಈ ಬಾರಿ ದಾಳಿಗಾರನ ಬಂಧನವಾಗಿದೆ. ಕೊನೆಯ ನಾಲ್ಕು ನಿಮಿಷ, ಕೊನೆಯ ನಾಲ್ಕು ನಿಮಿಷ ಎಂಬ ಸಂದೇಶ ರವಾನೆಯಾಗಿದೆ. ಲೆಕ್ಕಾಚಾರದ ಸಮಯ ಬಂದಿದೆ.
ಇದೇ ಸಂಖ್ಯೆ ಇಪ್ಪತ್ತೊಂದರ ಗೋವಾ ಎಕ್ಸ್ಪ್ರೆಸ್. ಎಚ್ಚೆತ್ತುಕೊಳ್ಳಬೇಕು ಜಿಕೆ, ವರ್ಚಸ್ಸು ಉಳಿಸಿಕೊಳ್ಳಬೇಕು ಪಡೀಲ್. ಸ್ಪಷ್ಟ ಆರು ಅಂಕಗಳ ಮುನ್ನಡೆ ಹಿನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಹದಿಮೂರು ಏಳು, ಕ್ರೀಡೆಯ ಕೆಟ್ಟ ಸಂಖ್ಯೆ ಹದಿಮೂರು. ಕೊನೆಯ ಮೂರು ನಿಮಿಷ, ಕೊನೆಯ ಮೂರು ನಿಮಿಷ ಎಂಬ ಸಂದೇಶ ರವಾನೆಯಾಗಿದೆ. ಆರು ಅಂಕಗಳ ಮುನ್ನಡೆಯಲ್ಲಿ ಪಡೀಲ್. ಮಧ್ಯ ದಾಳಿಯಲ್ಲಿ ಪುನೀತ, ನೀಲಕಾಯದ ಉದ್ದನೆಯ ಆಟಗಾರ. S S S S S S S S right out. ಏಳು ಅಂಕದ ಮುನ್ನಡೆಯಲ್ಲಿ ಪಡೀಲ್. ಎಸ್, ಸ್ನೇಹಜೀವಿ ಶರದ ದೇಶ. ಕೊನೆಯ ಎರಡು ನಿಮಿಷ, ಇನ್ನು ಎರಡು ನಿಮಿಷದಲ್ಲಿ ಎಲ್ಲವೂ ಲೆಕ್ಕಾಚಾರವಾಗ್ತದೆ. ಚಾಂಪಿಯನ್ ಯಾರು, ರನ್ನರ್ಸ್ ಯಾರು, ವೈಯಕ್ತಿಕ ಬಹುಮಾನ ಯಾರಿಗೂ ಸಿಗ್ತದೆ ಎಂಬ ಲೆಕ್ಕಾಚಾರ ಆಗಬೇಕಾಗಿದೆ. ಕೊನೆಯ ಎರಡು ನಿಮಿಷ ಎಂಬ ಸಂದೇಶ ರವಾನೆಯಾಗಿದೆ. ಪಡೀಲ್ ಎಕ್ಸ್ಪ್ರೆಸ್, ಐದು ಅಡಿ ಎತ್ತರದ ಮನುಷ್ಯ ಪಡೀಲ್ ಎಕ್ಸ್ಪ್ರೆಸ್. ಇವ ಎರಡು ಅಡಿ ಎತ್ತರದಿಂದ ಪ್ರಪಂಚವನ್ನು ಗೆಲ್ತಾ ಇದ್ದ ಮಾನವ ಮೂರ್ತಿ. ನೀರಸ ಪಂದ್ಯ ಸಾಗ್ತಾ ಇದೆ. ಹದಿನಾರು ಏಳು. ವೈಯಕ್ತಿಕ ಬಹುಮಾನದ ಹಕ್ಕುದಾರರು ಸರ್. ಕೊನೆಯ ಒಂದು ನಿಮಿಷ, golden time, golden time, golden time. ಕೊನೆಯ ಒಂದು ನಿಮಿಷ ಸಂದೇಶ ರವಾನೆಯಾಗಿದೆ ತೀರ್ಪುಗಾರರ ಮಂಡಳಿಯಿಂದ. ಬಲಿಷ್ಠ ತಡೆಗೋಡೆ, ಒಗ್ಗಟ್ಟಿನಲ್ಲಿ ಬಲವಿದೆ. ಎಸ್, ಚಾಂಪಿಯನ್ ಆಗಿ ಅಲಂಕರಿಸಿಕೊಂಡಿದೆ ಪಡೀಲ್. ದ್ವಿತೀಯ ಸ್ಥಾನವನ್ನು ಅಲಂಕರಿಸಿಕೊಂಡಿದೆ ಜಿ ಕೆ ಮಿಜಾರ್. ಮುಂದಿನ ಸ್ವರ ಬದಲಾವಣೆಯೊಂದಿಗೆ ಅತ್ತಾಜಿ ಸರ್.
ಏನು ಮಾರ್ರೆ.